ಭಾರತದ ಸುಂದರ ರಾಜಧಾನಿ ಹಸ್ತಿನಾವತಿಯ ಯುವ ಪರಾಕ್ರಮಿ ರಾಜ ದುಷ್ಯಂತ ತನ್ನ ರಥದಲ್ಲಿ ಅರಣ್ಯದಲ್ಲಿ ವೇಗವಾಗಿ ಬೇಟೆಯಾಡುತ್ತಿದ್ದಾನೆ. ಅಕಸ್ಮಾತ್ ಅವನು ದಟ್ಟ ಕಾಡಿನ ಮಧ್ಯೆ ಇರುವ ಶಾಂತವಾದ ಕಣ್ವ ಮಹರ್ಷಿಯ ಆಶ್ರಮದ ಬಳಿ ಬರುತ್ತಾನೆ. ಅರಸನಿಗೆ ಅಲ್ಲಿ ಗಿಡಗಳಿಗೆ ನೀರೆರೆಯುತ್ತಿದ್ದ ಅಸಾಮಾನ್ಯ ಸೌಂದರ್ಯದ ತರುಣಿ ಶಕುಂತಲೆ ಕಾಣುತ್ತಾಳೆ. ಶಕುಂತಲೆ ಋಷಿ ಕಣ್ವರ ಸಾಕುಮಗಳು. ಆಕೆಯ ಪ್ರಕೃತಿ ಸೌಂದರ್ಯಕ್ಕೆ ಮಾರುಹೋದ ದುಷ್ಯಂತನು ತನ್ನ ರಾಜವೈಭವವನ್ನು ಮರೆಮಾಚಿ ಸಾಮಾನ್ಯನಂತೆ ಆಶ್ರಮವನ್ನು ಪ್ರವೇಶಿಸುತ್ತಾನೆ.
ಲೋಕದ ಸುಖವೆಲ್ಲ ನಿನ
ಮೊದಲ ನೋಟದಲ್ಲೇ ದುಷ್ಯಂತ ಮತ್ತು ಶಕುಂತಲೆಯರ ಮಧ್ಯೆ ಪ್ರೇಮಾಂಕುರವಾಗುತ್ತದೆ.
ಕಾಯುವೆನು ಕೊನೆವರೆಗೂ ಕಣ್ಣಾಗೆ.
ಶಕುಂತಲೆಯ ಸಖಿಯರಾದ ಅನಸೂಯೆ ಮತ್ತು ಪ್ರಿಯಂವದೆಯರ ಒಪ್ಪಿಗೆಯೊಂದಿಗೆ ಅವರು ಗಾಂಧರ್ವ ವಿವಾಹ, ಅಂದರೆ ಪ್ರೇಮಿಗಳ ಗುಪ್ತ ವಿವಾಹ ಆಗುತ್ತಾರೆ. ದುಷ್ಯಂತನು ತನ್ನ ಪ್ರೀತಿಗೆ ಸಾಕ್ಷಿಯಾಗಿ ರಾಜಮುದ್ರೆಯ ಉಂಗುರವನ್ನು ಶಕುಂತಲೆಯ ಬೆರಳಿಗೆ ತೊಡಿಸಿ ರಾಜಧಾನಿಗೆ ಮರಳಲು ನಿರ್ಧರಿಸುತ್ತಾನೆ.
ಧರೆಯಿಲ್ದ ಪುಟಿದು
ಕ್ಷಿಪ್ರದಲ್ಲೇ ಮರಳಿ ಬಂದು ನಿನ್ನನ್ನು ರಾಜವೈಭವದಿಂದ ಕರೆದುಕೊಂಡು ಹೋಗುತ್ತೇನೆ ಎಂದು ಭರವಸೆ ನೀಡುತ್ತಾನೆ. ದುಷ್ಯಂತನ ವಿರಹದಲ್ಲಿ ಶಕುಂತಲೆ ದಿನಗಳನ್ನು ಕಳೆಯುತ್ತಾಳೆ. ಪ್ರೀತಿಯ ನೆನಪಿನಲ್ಲೇ ಮಗ್ನಳಾಗಿದ್ದ ಆಕೆಗೆ ಹೊರ ಜಗತ್ತಿನ ಅರಿವಿರುವುದಿಲ್ಲ. ಇದೇ ಸಮಯದಲ್ಲಿ ಅತಿಥಿಯಾಗಿ ಆಶ್ರಮಕ್ಕೆ ಬಂದ ಕೋಪಿಷ್ಠ ಮಹರ್ಷಿ ದೂರ್ವಾಸರು ಶಕುಂತಲೆಯನ್ನು ಕರೆಯುತ್ತಾರೆ. ಗಂಡನ ಧ್ಯಾನದಲ್ಲಿ ಮುಳುಗಿದ ಶಕುಂತಲೆ ದೂರ್ವಾಸರ ಆಗಮನವನ್ನು ಗಮನಿಸುವುದಿಲ್ಲ. ಇದರಿಂದ ಕುಪಿತಗೊಂಡ ದೂರ್ವಾಸರು ಆಕೆಗೆ ಭಯಾನಕ ಶಾಪ ನೀಡುತ್ತಾರೆ. ನೀನು ಯಾರ ಚಿಂತೆಯಲ್ಲಿ ಮುಳುಗಿರುವೆಯೋ ಅವರು ನಿನ್ನನ್ನು ಸಂಪೂರ್ಣವಾಗಿ ಮರೆತು ಬಿಡಲಿ ಎಂದು. ಶಕುಂತಲೆಯ ಸಖಿಯರು ದೂರ್ವಾಸರ ಕಾಲು ಹಿಡಿದು ಬೇಡಿಕೊಳ್ಳುತ್ತಾರೆ. ಆಗ ದೂರ್ವಾಸರು ಕರುಣೆಯಿಂದ ಆತನು ಕೊಟ್ಟ ಯಾವುದಾದರೂ ಗುರುತಿನ ಚಿಹ್ನೆಯನ್ನು, ಅಂದರೆ ಅಭಿಜ್ಞಾನ, ತೋರಿಸಿದರೆ ಮಾತ್ರ ಶಾಪ ವಿಮೋಚನೆಯಾಗುತ್ತದೆ ಎಂದು ವರ ನೀಡುತ್ತಾರೆ.
Shall remain, but know this.
Should he truly forget you,
ಸಖಿಯರು ಶಕುಂತಲೆಗೆ ಈ ವಿಷಯವನ್ನು ತಿಳಿಸದೆ ಮುಚ್ಚಿಡುತ್ತಾರೆ. ಶಕುಂತಲೆ ತುಂಬು ಗರ್ಭಿಣಿಯಾಗುತ್ತಾಳೆ. ಕಣ್ವ ಮಹರ್ಷಿಗಳು ತಮ್ಮ ಮಗಳನ್ನು ಗಂಡನ ಮನೆಗೆ ಕಳುಹಿಸಲು ನಿರ್ಧರಿಸುತ್ತಾರೆ. ಕಣ್ವರ ಶಿಷ್ಯರೊಂದಿಗೆ ಶಕುಂತಲೆ ಹಸ್ತಿನಾವತಿಗೆ ಪ್ರಯಾಣ ಬೆಳೆಸುತ್ತಾಳೆ. ದಾರಿಯಲ್ಲಿ ನದಿಯೊಂದರಲ್ಲಿ ಸ್ನಾನ ಮಾಡುವಾಗ ದುಷ್ಯಂತನು ಕೊಟ್ಟ ರಾಜಮುದ್ರೆಯ ಉಂಗುರ ಆಕೆಗೆ ತಿಳಿಯದಂತೆಯೇ ನೀರಿಗೆ ಜಾರಿ ಬೀಳುತ್ತದೆ. ಭರವಸೆಯೊಂದಿಗೆ ರಾಜಸಭೆಗೆ ಬಂದ ಶಕುಂತಲೆಯನ್ನು ನೋಡಿ ದುಷ್ಯಂತನು ಶಾಪದ ಕಾರಣದಿಂದಾಗಿ ಅವಳನ್ನು ಗುರುತಿಸಲಾರದೆ ಹೋಗುತ್ತಾನೆ. ಶಕುಂತಲೆ ನಡೆದಿದ್ದೆಲ್ಲವನ್ನೂ ವಿವರಿಸಿ ತಮ್ಮ ಗಾಂಧರ್ವ ವಿವಾಹಕ್ಕೆ ಸಾಕ್ಷಿಯಾಗಿ ಉಂಗುರವನ್ನು ತೋರಿಸಲು ಕೈ ಎತ್ತುತ್ತಾಳೆ. ಆದರೆ ಆಕೆಯ ಬೆರಳಲ್ಲಿ ಉಂಗುರವಿರುವುದಿಲ್ಲ. ಶಕುಂತಲೆ ದಿಗ್ಭ್ರಮೆಗೊಳ್ಳುತ್ತಾಳೆ. ದುಷ್ಯಂತನು ತಾನು ಯಾವತ್ತೂ ನಿನ್ನನ್ನು ನೋಡಿಯೇ ಇಲ್ಲ ಎಂದು ನಿರಾಕರಿಸುತ್ತಾನೆ. ಮಗಳು ರಾಜನಿಂದ ತಿರಸ್ಕೃತರಾಗಿರುವುದನ್ನು ಕಂಡು ಆಶ್ರಮದ ಜನರೆಲ್ಲ ಶಕುಂತಲೆಯನ್ನು ಅಲ್ಲೇ ಬಿಟ್ಟು ಹೊರಡುತ್ತಾರೆ. ನದಿಯೊಂದರಲ್ಲಿ ಮೀನು ಹಿಡಿಯುತ್ತಿದ್ದ ಮೀನುಗಾರನೊಬ್ಬನಿಗೆ ಮೀನಿನ ಹೊಟ್ಟೆಯಲ್ಲಿ ದುಷ್ಯಂತನ ರಾಜಮುದ್ರೆಯ ಉಂಗುರ ದೊರೆಯುತ್ತದೆ. ಅವನು ಅದನ್ನು ಅರಮನೆಯ ರಕ್ಷಕರಿಗೆ ತೋರಿಸಿದಾಗ ಅದನ್ನು ನೋಡಿದ ದುಷ್ಯಂತನಿಗೆ ದೂರ್ವಾಸರ ಶಾಪ ನಿವಾರಣೆಯಾಗಿ ಕಳೆದುಹೋದ ಸಕಲ ನೆನಪುಗಳು ಮರಳಿ ಬರುತ್ತವೆ. ಶಕುಂತಲೆಗೆ ಮಾಡಿದ ಅನ್ಯಾಯ, ಆಕೆಯ ಮಾತು, ಆಕೆಯ ಕಣ್ಣೀರು ಎಲ್ಲವೂ ದುಷ್ಯಂತನ ಮನಸ್ಸಿನಲ್ಲಿ ಪ್ರವಾಹದಂತೆ ನುಗ್ಗುತ್ತದೆ. ಆತ ತೀವ್ರ ದುಃಖ, ಪಶ್ಚಾತ್ತಾಪ ಮತ್ತು ವಿರಹದಲ್ಲಿ ಮುಳುಗುತ್ತಾನೆ. ದೀರ್ಘಕಾಲದ ವಿರಹದ ನಂತರ ದೇವತೆಗಳ ಕೋರಿಕೆಯ ಮೇರೆಗೆ ದುಷ್ಯಂತನು ಒಂದು ಯುದ್ಧಕ್ಕೆ ಹೋಗಿ ಮರಳಿ ಬರುವಾಗ ಸ್ವರ್ಗದ ಲೋಕದಲ್ಲಿರುವ ಮರೀಚಿ ಮಹರ್ಷಿಯ ಆಶ್ರಮಕ್ಕೆ ತಲುಪುತ್ತಾನೆ. ಅಲ್ಲಿ ಸಿಂಹದ ಮರಿಯೊಂದಿಗೆ ನಿರ್ಭೀತವಾಗಿ ಆಟವಾಡುತ್ತಿದ್ದ ತೇಜಸ್ವಿ ಬಾಲಕನೊಬ್ಬನನ್ನು ದುಷ್ಯಂತ ನೋಡುತ್ತಾನೆ. ಆ ಬಾಲಕನ ಕೈಗೆ ಕಟ್ಟಿದ ರಕ್ಷಾಸೂತ್ರದ ರಕ್ಷಣವನ್ನು ನೋಡಿ ಅವನು ತನ್ನದೇ ಮಗು ಎಂದು ಅರಿಯುತ್ತಾನೆ. ಆ ಬಾಲಕನೇ ಮುಂದೆ ನಮ್ಮ ದೇಶಕ್ಕೆ ಹೆಸರಾದ ಚಕ್ರವರ್ತಿ ಭರತ. ಶಕುಂತಲೆ ಅಲ್ಲಿಯೇ ತಪಸ್ವಿನಿಯಂತೆ ರಾಜವೈಭವ ತ್ಯಜಿಸಿ ವಾಸಿಸುತ್ತಿರುತ್ತಾಳೆ. ದುಃಖಿತನಾದ ದುಷ್ಯಂತನು ಆಕೆಗೆ ಕ್ಷಮೆ ಕೇಳುತ್ತಾನೆ. ಮರೀಚಿ ಮಹರ್ಷಿಗಳು ದೂರ್ವಾಸರ ಶಾಪದ ರಹಸ್ಯವನ್ನು ಬಹಿರಂಗಪಡಿಸಿ ದುಷ್ಯಂತನನ್ನು ನಿರ್ದೋಷಿ ಎಂದು ಸಾಬೀತುಪಡಿಸುತ್ತಾರೆ. ಪ್ರೇಮ, ವಿರಹ, ಶಾಪ ಮತ್ತು ಗುರುತಿಸುವಿಕೆಯ ಮಹಾಸಾಹಸದ ನಂತರ ದುಷ್ಯಂತ ಮತ್ತು ಶಕುಂತಲೆಯರ ಪರಿಶುದ್ಧ ಪ್ರೀತಿ ವಿಜಯ ಸಾಧಿಸುತ್ತದೆ. ಅವರು ಮಗ ಭರತನೊಂದಿಗೆ ಹಸ್ತಿನಾವತಿಗೆ ಮರಳುತ್ತಾರೆ. ಪ್ರೀತಿ ಸತ್ಯವಾಗಿದ್ದರೆ ಸಾವಿರ ಅಡೆತಡೆಗಳು ಎದುರಾದರೂ ಗುರುತಿಸುವಿಕೆಯ ಕ್ಷಣ ಬಂದೇ ಬರುತ್ತದೆ.
ನೀ ಸಿಗೋವರೆಗೂ, ನಗೋವರೆಗೂ ಕಾದಿರುವೆ.